ಮಾಡಿದಾಗ ಬಹುಶಃ ಒಂದು ಆರು ಏಳು ಜನಕ್ಕೆ ಆಪರೇಷನ್ಗಳು ಮಾಡುವಂಥ ವ್ಯವಸ್ಥೆ ಅವತ್ತಾಯಿತು. ಆಮೇಲೆ blood, B P, sugar, bone cancer, ಆಮೇಲೆ ಇನ್ನಿತರ ಸಣ್ಣ ಸಣ್ಣ ಕಾಯಿಲೆಗಳಿಗೆಲ್ಲ ಮಾಡಿದಾಗ, ಆಮೇಲೆ ಕಿವಿ ಕೇಳಿದವರಿಗೆ ಇನ್ಸ್ಟ್ರುಮೆಂಟೇಷನ್ ಇರಲ್ಲ, ತುಂಬ ಜನ ನಡೆಯೋಕ್ಕಾಗಲ್ಲ. ಭಾಳ ಜನ ಸ್ಪಂದಿಸಿದ್ರು. ಇಂಥ ಕಾರ್ಯಕ್ರಮ ಮಾಡೋದು ಭಾಳ ವರ್ಷಗಳ ನಂತರ ಇಂಥ ಒಂದು ಕಾರ್ಯಕ್ರಮ ಮಾಡಿದಾಗ, ಆ, ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಬಂದ ಪ್ರತಿಕ್ರಿಯೆ ನೋಡಿದಾಗ ನಮಗೆ ನಾವೇನು ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂದಾಗ ಏನೋ ಒಂದು ಸಹಾಯ ಮಾಡಬೇಕು. ಡಿಸರ್ವ್ ಡಿಸರ್ವ್ಡ್ ಪೂರ್ವನಿಗೆ ಯಾರು ನಿರ್ಮಾಪಕರು, ವಿತರಕರಿರ್ಬೋದು, ನಮ್ಮ ಮುಖ್ಯವಾಗಿ ನಮ್ಮ ವಾಣಿಜ್ಯ ಮಂಡಳಿ ಇರುವಂಥ ಎಲ್ಲ ವಾಣಿಜ್ಯ ಮಂಡಳಿಯವರು, ಚಿತ್ರರಂಗ ಇರ್ಬೋದು, ಕಾರ್ಮಿಕರು ಇರ್ಬೋದು, ಛಾಯಾಗ್ರಾಹಕರು ಇರ್ಬೋದು, ಎಲ್ಲ ತಂತ್ರರು, ಚಿತ್ರರಂಗದ ಎಲ್ಲ ಅಂಗಸಂಸ್ಥೆಗಳು ಸಹಾಯ ಮಾಡಬೇಕು ಅಂತ ಒಂದು ಮೂರು ಉದ್ದೇಶ ಇಟ್ಕೊಂಡು ಮಾಡಿದಾಗ ಭಾಳಷ್ಟು ಕಲಾವಿದರಿಗೆ ನಾವು ಹೋಗಿ ಕೇಳ್ಕೊಂಡಾಗ ಪ್ರತಿಯೊಬ್ಬರು ಕೂಡ ಸಕಾರಾತ್ಮಕ ಸ್ಪಂದಿಸಿದ್ರು. ಮುಖ್ಯವಾಗಿ ನಮ್ಮ ಸಹಾಯ ಮಾಡಬೇಕು. ಡಿಸರ್ವ್ ಡಿಸರ್ವ್ಡ್ ಪೂರ್ವನಿಗೆ ಯಾರು ನಿರ್ಮಾಪಕರು, ವಿತರಕರಿರ್ಬೋದು, ನಮ್ಮ ಮುಖ್ಯವಾಗಿ ನಮ್ಮ ವಾಣಿಜ್ಯ ಮಂಡಳಿ ಇರುವಂಥ ಎಲ್ಲ ವಾಣಿಜ್ಯ ಮಂಡಳಿಯವರು, ಚಿತ್ರರಂಗ ಇರ್ಬೋದು, ಕಾರ್ಮಿಕರು ಇರ್ಬೋದು, ಛಾಯಾಗ್ರಾಹಕರು ಇರ್ಬೋದು, ಎಲ್ಲ ತಂತ್ರರು, ಚಿತ್ರರಂಗದ ಎಲ್ಲ ಅಂಗಸಂಸ್ಥೆಗಳು ಸಹಾಯ ಮಾಡಬೇಕು ಅಂತ ಒಂದು ಮೂರು ಉದ್ದೇಶ ಇಟ್ಕೊಂಡು ಮಾಡಿದಾಗ ಭಾಳಷ್ಟು ಕಲಾವಿದರಿಗೆ ನಾವು ಹೋಗಿ ಕೇಳ್ಕೊಂಡಾಗ ಪ್ರತಿಯೊಬ್ಬರು ಕೂಡ ಸಕಾರಾತ್ಮಕ ಸ್ಪಂದಿಸಿದ್ರು. ಮುಖ್ಯವಾಗಿ ನಮ್ಮ.